ಹುಕ್ಕೇರಿ ತಾಲೂಕಿನ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ನಿಮಿತ್ತ ನಿಮ್ಮ ಊರಿಗೆ ಬರಬೇಕು, ಮತಗಳನ್ನು ಕೇಳಲಿಕ್ಕೆ ನಾವೆಲ್ಲ ಮುಖಂಡರು ಬಂದಿದ್ದೇವೆ. ಹಿರಿಯರಾದ ಬಿ ಕೆ ಮೆಟ್ಗಾರ್ ಅವರು, ಮರಡಿ ಅವರು, ರಿಷಬ್ ಅವರು, ಅಶೋಕ್ ಅವರು, ರವಿ ಅವರು, ಘೋರ್ಪಡೆ ಅವರು, ಇನ್ನು ಅನೇಕ ನಮ್ಮ ನಾಯಕರು ಇವತ್ತ ಉಪಸ್ಥಿತಾರೆ. ಈಗಾಗಲೇ ಅಶೋಕ್ ಅವರು, ರವಿ ಅವರು, ಮೆಟ್ಗಾರ್ ಅವರು ಈ ಚುನಾವಣೆ ಹುಕ್ಕೇರಿ ತಾಲೂಕಿನ ರಾಜಕೀಯ ಬದಲಾವಣೆ ಚುನಾವಣೆ ಇದು. ಇಲ್ಲಿ ಇದ್ದವ್ರು ನೀವು ಒಂದೊಂದು ಸಾರಿ ಯಾವ್ದಾವ್ದೋ ಕಡೆಗೆ ನೀವು ಕುಸ್ತಿ ಹೋಗಿಲಿಕ್ಕೆ ಹೋಗಿ ನೀವು ಬಿದ್ದಿರಿ, ಎಲ್ಲರೂ ಬಿದ್ದಿರಿ. ಅದು ಒಕ್ಕಟ್ಟಾಗಿ ಹಿಡ್ದಿಲ್ಲ ನೀವು. ಯಾವಾಗ ಒಬ್ರು ಹೋಗ್ತೀರಿ, ನಿಮ್ನೆಲ್ಲ ಚಿತ್ತಿ ಕೆಡ್ತಿರೋ ಮತ್ತೆ ಬರ್ತಿರೋ, ಇನ್ನೂ ಬೇರೆ ಹೋಗ್ತಿದ್ದ ಅವ್ರ ಕುಸ್ತಿ ಯಾರು ಮೆಟ್ಗಾರ್ ಅವ್ರು ಆಡ್ತಿರೋ, ಅವ್ರು ಅವ್ರ ಚಿತ್ತಿ ಕೆಡ್ತಾರೋ ಅವ್ರು ಬರ್ತಿರೋ. ಈಗ ಎಲ್ಲರೂ ಕುಡಿಯಾರ, ಈಗ ಒಗ್ಗಟ್ಟಾಗಿದೆ. ಈ ಈ ಚುನಾವಣೆ ಒಗ್ಗಟ್ಟೆಲ್ಲ ಪ್ರದರ್ಶನ ಮಾಡ್ತಿದ್ದಾರೆ. ಈಗ ಹೆಚ್ಚು ಕಮ್ಮಿ ಎಲ್ಲರೂ ಕೂತಾರೆ, ಎಲ್ಲರೂ ನೋವು ಉಂಡವ್ರ. ಹೋಗಿ ಹೋಗಿ ನೀವು ಹೋರಾಟ ಮಾಡಿದ್ರಿ, ಆದ್ರೆ ನಿಮ್ಮ ಶಕ್ತಿ ಸಾಲಿಲ್ಲ ಅವಾಗ. ಯಾಕಂದ್ರೆ ನಿಮ್ ಜೊತೆ ಇಂಥ ಟೀಮ್ ಇರ್ಲಿಕ್ಕಿಲ್ಲ. ಚುನಾವಣೆ ಮಾಡೋ ಟೀಮ್ ಆಗಲಿ ಅಥವಾ ನಿಮ್ಮ ಹಿಂದೆ ಬೆಂಬಲಕ್ಕೆ ಯಾರು ನಿಂತಿರ್ಲಿಲ್ಲ. ಈ ಸಾರಿ ಫಸ್ಟ್ ಟೈಮ್ ನಿಮ್ಮ ಬೆಂಬಲಕ್ಕೆ ನಾವೆಲ್ಲ ನಿಂತಿದ್ದೀವಿ. ನಾವು ಅಣ್ಣಾ ಸಾಹೇಬ್ ಜೊಲ್ಲೆ ಅವರು, ಬಾಲಚಂದ್ರ ಜಾರಕಿಹೊಳಿ ಅವರು, ಮೆಟ್ಗಾರ್ ಅವರು, ಅಪ್ಪ ಸಾಹೇಬ್ ಸಿರ್ಕೋಳಿ ಅವರು, ಶಶಿಕಾಂತ್ ನಾಯ್ಕ್ ಅವರು, ಅನೇಕ ನಾಯಕರು ಕೂಡ ಎಲ್ಲರೂ ಏಕಕಾಲಕ್ಕೆ ಇವರೆಲ್ಲ ಹೊರಗೆ ಬಂದಿದ್ದಾರೆ. ರವಿ ಹೇಳ್ದಂಗೆ ನೀವು ಕೂಡ ಹೊರಗೆ ಬರ್ಬೇಕು. ಅಶೋಕ್ ಅವ್ರು ಹೇಳಿದ್ರು, ಈಗ ಮನೆಯಲ್ಲಿ ಕೊಂಡಂತ ಕಾಲಲ್ಲಿದ್ದ ಹೊರಗೆ ಬಂದ್ರೆ ನಿಮ್ಮ ಮತಗಳನ್ನ ಒಳ್ಳೆಯವ್ರು ಯಾರ್ದಾರ, ಒಳ್ಳೆಯವ್ರು ಯಾರ್ದಾರ, ಯಾರು ಕೆಲಸ ಮಾಡ್ತಿದ್ದಾರೆ, ನಿಮ್ ಹಿತ ಯಾರು ಕೇಳ್ತಾರ ಅವ್ರಿಗೆ ಹಾಕ್ಬೇಕಂತ ನಾವು ವಿನಂತಿ ಮಾಡ್ಕೊಳಕ್ ಬಂದಿದ್ವಿ. ಈಗಾಗಲೇ ಇಪ್ಪತ್ತೈದು ವರ್ಷಗಳಿಂದ ಕತ್ತಿ ಕುಟುಂಬದಲ್ಲಿ ವಿದ್ಯುತ್ ಸಹಕಾರಿ ಸಂಘ ನೋಡಿದ್ರು ನೀವು. ಅವಾಗಿನ ಕಾರ್ಯವೈಖರಿ ಆಡಳಿತ ಯಾವ ರೀತಿ ಇತ್ತು, ಈಗ ಜಯಗೌಡ ಅವರ ಅಧ್ಯಕ್ಷ ಆದ್ಮೇಲೆ ಮೂರು ತಿಂಗಳಲ್ಲಿ ಯಾವ ರೀತಿ ಕಾರ್ಯವೈಖರಿ ಆಗ್ತಾ ಇದೆ. ಮುಂಚೆ ಎಲ್ಲ ನೀವು ಟಿ ಸಿ ಬೇಕಾದ್ರೆ ಬಾಗೇವಾಡಿ ಹೋಗ್ಬೇಕಾಗಿತ್ತು, ಹೋಗ್ತಾ ಇಲ್ಲ, ಹೋದಾಗ ಸ್ಯಾಂಕ್ಷನ್ ಆಗ್ತದೆ. ಈಗ ಯಾರು ಹೋಗ್ತಾರೆ? ಗೋಕಾಕ್ ಹೋಗೋದ ಅವಶ್ಯಕತೆ ಇಲ್ಲ, ಬಾಗೇವಾಡಿಗೆ ಹೋಗೋದ ಅವಶ್ಯಕತೆ ಇಲ್ಲ, ನಿಪ್ಪಾಣಿಗೆ ಅಥವಾ ಯಾವುದೇ ರವಿ ಇಡ್ಕಲ್ ಅವ್ರ ಮನೆಗೂ ಕೂಡ ಹೋಗೋದ ಅವಶ್ಯಕತೆ ಇಲ್ಲ. ಫೋನ್ ಮುಖಾಂತರ ನಿಮ್ ಕೆಲಸ ಮಾಡ್ತಿದ್ದಾರೆ, ಅದನ್ನಷ್ಟು ಮಾತ್ರ ಹೇಳಲಿಕ್ಕೆ ನಾವಿಲ್ಲಿ ಬಂದಿದ್ದೀವಿ. ಅದು ಮುಂದುವರಿಬೇಕಾ ಮತ್ತೆ ನೀವು ಜೀಪ್ ತಗೊಂಡು ಹೋಗ್ಬೇಕು? ಯಾವ್ದು ಬೇಕಾ? ಆ ಫೋನ್ ಮುಖಾಂತರ ಫೋನ್ ಪೇ ಬೇಕು ಅಥವಾ ಮತ್ತೆ ಜೀಪ್ ಹತ್ಕೊಂಡು ಹೋಗ್ಬೇಕು ಅನ್ನೋದು ನೀವು ನೀವು ನಿರ್ಧಾರ ಮಾಡ್ಬೇಕು. ಬೆಂಕಿಯಾಳದ ಗ್ರಾಮಸ್ಥರು, ಹುಕ್ಕೇರಿ ತಾಲೂಕಿನ ಗ್ರಾಮಸ್ಥರು, ಈ ಬಾಗೇವಾಡಿ ಜಡಿಪಿ ಇರ್ಬೋದು, ಈ ಕಡೆ ಬೂಡಿಗೆರೆ ಜಡಿಪಿ ಇರ್ಬೋದು, ನೀವು ನಿರ್ಧಾರ ಮಾಡಬೇಕಾಗಿದೆ. ಏನು ಹಳೆ ಸಿಸ್ಟಮ್ ಬೇಕಾ, ಮನೆಯಲ್ಲಿ ಕೂತೆ ಕೆಲಸ ಆಗ್ಬೇಕು ಹೊಸದನ್ನು ನೀವೇ ನಿರ್ಧಾರ ಮಾಡುವಂತ ಕಾಲ ಈಗ ಬಂದಿದೆ. ಮೂರು ತಿಂಗಳಲ್ಲಿ ಒಳ್ಳೆ ಕೆಲಸ ಮಾಡಿದ್ದಾರೆ. ಸುಮಾರು ಟಿ ಸಿಗಳನ್ನು ಬದಲಾವಣೆ ಮಾಡಿದ್ದಾರೆ, ಎರಡು ಮೂರು ಕಂತದಲ್ಲಿ ನಿರಂತರ ಜ್ಯೋತಿ ಕೊಟ್ಟಿದ್ದಾರೆ. ಮತ್ತು ಬಹಳ ಆಕ್ಟಿವ್ ಆಗಿ ಉತ್ಸಾಹ ಆಗಿ ನಿಮ್ಮ ಕೆಲಸವನ್ನ ಈ ಹೊಸ ಆಡಳಿತ ಮಂಡಳಿ ಅಂದ್ರೆ ಹಳೆದ ಇತ್ತು, ಇವರೆಲ್ಲ ಒಂದೇ ಕಡೆ ಇದ್ದವ್ರು, ಎಲ್ಲ ಕತ್ತಿ ಅವ್ರ ಜೊತೆ ಇದ್ದವ್ರು. ಅವ್ರಿಗೆ ವೈಮನಸ್ಸು ಬಂದು ಅವರೆಲ್ಲ ಹೊರಗೆ ಬಂದ್ರು. ನಮ್ಮ ಸಹಕಾರ ಜೊಲ್ಲೆ ಅವ್ರ ಸಹಕಾರ ತಂದು ಹೊಸ ಒಂದು ಪ್ಯಾನಲ್ ಆಯ್ತು. ಈ ಪ್ಯಾನಲ್ ರಕ್ಷಣೆ ಮಾಡುವಂತ ನಮ್ಮ ಜವಾಬ್ದಾರಿ ಇದೆ. ಇವ್ರು ಕೇಳಿದ್ರು, ಇವ್ರು ಬಿಜೆಪಿ ಅವ್ರು ಕಾಂಗ್ರೆಸ್ನವ್ರು ಯಾಕೆ ಕೂಡ್ಯಾರ ಅಂತ ಕನ್ಫ್ಯೂಸ್ ಇದೆ. ಈಗ ಬಿಜೆಪಿ ಅವ್ರ ಕೈಯು ಶುಗರ್ ಫ್ಯಾಕ್ಟರಿ ಸಿಕ್ಕೊಂಡ್ ಕೂತೈತಿ, ಕಾಂಗ್ರೆಸ್ ಅವ್ರ ಕೈಯು ಕೆ ಬ್ಯಾಂಕ್ ಸಿಕ್ಕೊಂಡ್ ಕೂತೈತಿ. ಈಗ ಎರಡು ಕೂಡುದಿಲ್ಲ ಅಂದ್ರೆ ಅನಾಹುತ. ಈಗ ನೀವು ಹೆಂಗ ಹೆಂಗ್ ಬಿದ್ದು ಬಿದ್ದು ಬಂದಿರಲ್ಲ, ನಾವು ಹಂಗ್ ಬೀಳ್ಬೇಕಾಯ್ತು. ಅದಕ್ಕಾಗಿ ಕೂಡಿದ್ವಿ. ಈ ಬಿಜೆಪಿ ಕಾಂಗ್ರೆಸ್ ಕೂಡ್ಲಿಕ್ಕಂದ್ರೆ ಶಕ್ತಿ ಹೆಚ್ಚಾಗಬೇಕು. ನಿಮ್ಮ ರಕ್ಷಣೆಗೆ ನಾವೆಲ್ಲ ಬಂದಿದ್ವಿ. ಬಟ್ ಯಾರೋ ಬಹಳ ಜನ ಕನ್ಫ್ಯೂಸ್ ಐತಿ, ಮೊನ್ನೆಯವರು ಇವ್ರವ್ರು ಎಲೆಕ್ಷನ್ ಮಾಡ್ರಿ, ಇವ್ರು ಯಾಕೆ ಕೂಡ್ಯಾರ? ಈಗ ನಾವು ಕೂಡದೆ ಹೋದ್ರೆ ನಿಮ್ಗೆ ರಕ್ಷಣೆ ಇಲ್ಲ. ಈಗ ನಾವು ಕೂಡಿ ನಿಮ್ ರಕ್ಷಣೆ ಮಾಡಿದಿಲ್ಲ ಅಂದ್ರೆ ಹಿಂದಿನ ಆದಂತ ಘಟನೆಗಳ ಮತ್ತೆ ವಾಪಸ್ ಬರ್ತಾವ. ನೀವೆಲ್ಲರೂ ಹೋರಾಟ ಮಾಡ್ರಿ. ಬೆಟಗಾರವ್ರು ಟೈಮ್ ಮಾಡ್ರು, ಶಶಿಕಾಂತ್ ನಾಯ್ಕ ಅವ್ರು ಮಾಡ್ರು, ಅನೇಕ ನಾಯಕರು ನೀವೆಲ್ಲ ಹೋರಾಟ ಮಾಡಿದ್ರು. ಆದ್ರೆ ಆ ಸಂದರ್ಭದಲ್ಲಿ ನಿಮ್ಗೆ ಶಕ್ತಿ ಸಾಲಿಲ್ಲ. ಈಗ ಶಕ್ತಿ ನೀವು ಹುಡುಕಾಡ್ಕೊಂಡು ನಿಮ್ಮ ಮನೆ ಬಾಗಿಲಿಗೆ ಬಂದ ನಿಂತೈತಿ, ಬಾಗಿಲ ಬಡಿಯತೈತಿ ಅದು, ಒಳಗ್ ಬರ್ಲೇನ ಒಳಗ್ ಬರ್ಲೇನ. ಮತ್ತಿಲ್ಲ ಏ ನಮ್ದು ಹಳೇದ ಚಲೋ ಐತ್ರಿ, ಅದನ್ನ ನಾವು ಬೇಸ್ಕೊಂಡ್ ಬರಕ್ ರೆಡಿ ಇದೀವಿ, ನಾವು ಅಲ್ಲೇ ಹೋಗೋರ ಅಂದ್ರೆ ಮತ್ತೆ ನಾವೇನು ಬಾಗಿಲ ಹಾಕೋದು ನೀವ ಕುಂತ ಬಿಡ್ರಿ. ಇಲ್ಲ ಬದಲಾವಣೆ ಆಗ್ಬೇಕು, ಹುಕ್ಕೇರಿ ಎಲ್ಲ ರೀತಿಯ ಅಭಿವೃದ್ಧಿ ಆಗ್ಬೇಕು, ಸರಳ ಆಗ್ಬೇಕು. ರಾಜಕಾರಣಿಗಳಂದ್ರೆ ಎಮ್ ಎಲ್ ಎಗಳಂದ್ರೆ ಡೈರೆಕ್ಟರ್ ಅಂದ್ರೆ ನಿಮ್ ಸೇವಕರು, ಅವರು ಸೇವೆ ಮಾಡ್ಲಿಕ್ಕೆ ಅವ್ರು ನೀವು ಅಲ್ಲಿ ಕಳಿಸಿರ್ತೀರ. ಅವ್ರೇನು ನಿಮ್ಮ ಮೇಲೆ ತಲೆ ಮೇಲೆ ಶಾಶ್ವತ ಕೊಡುವಂಥವ್ರಲ್ಲ. ಐದು ವರ್ಷಕ್ಕೆ ಅವ್ರನ್ನ ಶಾಸಕರನ್ನ, ಮಂತ್ರಿಗಳನ್ನ, ಮುಖ್ಯಮಂತ್ರಿಗಳನ್ನ ಮಾಡಿರ್ತೀರಿ. ಅವ್ರ ಸೇವೆ ಮಾಡ್ಲಿಕ್ಕೆ ನಿಮ್ಗೆ ಬರ್ಬೇಕು ಹೊರತಾಗಿ ನಿಮ್ಮ ಮೇಲೆ ಸವಾರಿ ಮಾಡ್ಲಿಕ್ಕೆ ಬರಬಾರ್ದು ಅನ್ನೋ ಒಂದು ವಿನಂತಿ ಮಾಡ್ಕೊಳ್ಳಿಕ್ಕೆ ನಿಮ್ಮ ಗ್ರಾಮಕ್ಕೆ ಬಂದಿದ್ದೇವೆ. ಅದೇ ಹೇಳೋದು ಮತ್ತೊಮ್ಮೆ, ಮನೆ ಬಾಗಿಲಿಗೆ ಲಕ್ಷ್ಮಿ ಬಂದಂಗೆ ಬಾಗಿಲಿಗೆ ನಿಂತೈತೆ, ಒಳಗೆ ತಗೊಳ್ಳಂತ ಜವಾಬ್ದಾರಿ ಜಂಕ್ಯಾಳ ಇರ್ಬೋದು, ಗುಡಿಸಿ ಇರ್ಬೋದು, ಬಾಗೇವಾಡಿ, ಕಡಟ್ಟಿ, ಸಾಲಾಪುರ, ಬೆಳವಿ, ತಿರ್ಗಾ ಎಲ್ಲ ಗ್ರಾಮದ ಸರ ಅಂದ್ರೆ ಇಡೀ ಗ್ರಾಮದ ಜವಾಬ್ದಾರಿ ನಿಮ್ದಾಗಿದೆ. ಒಳ್ಳೆಯವರಿಗೆ ಆಯ್ಕೆ ಮಾಡ್ತಾ ನಾವು ವಿನಂತಿ ಮಾಡ್ಲಿಕ್ಕೆ ಬಂದಿದ್ದೇವೆ. ಈ ಅಪ್ಪನಗೌಡ ಪಾಟೀಲ್ ಅವರ ಹೆಸರಿನಲ್ಲಿ ಒಂದು ಪ್ಯಾನಲ್ ನಾವು ಮಾಡ್ತಾ ಇದ್ದೀವಿ. ಹದಿನೈದು ಜನರನ್ನ ಬಹುಶಃ ನಾಳೆಗೆ ನಾವು ಘೋಷಣೆ ಮಾಡ್ತೀವಿ. ಹದಿನೈದು ಜನಕ್ಕೆ ಒಬ್ಬ ಮತದಾರರಿಗೆ ಏನ್ ಮೀಟರ್ ಹೋಟೆಲ್ ಇದ್ರಿ, ಅದಕ್ಕೆ ಮತದಾರ ಇದ್ದಾರೆ, ಹದಿನೈದು ಓಟ್ ಹಾಕ್ಲಿಕ್ಕೆ ನಿಮ್ಗೆ ಅವಕಾಶಗಳ ಇದೆ ಅನ್ನೋ ಮಾತು ಹೇಳ್ತಾ, ಒಟ್ಟಾಗಿ ಒಂದು ಶಕ್ತಿ ಕೇಂದ್ರೀಕೃತ ಆಗಿದೆ. ಆ ಶಕ್ತಿಗೆ ನೀವೆಲ್ಲ ಕೈ ಜೋಡಿಸ್ಬೇಕು. ಇಲ್ಲ ನಾವು ಹೊರಗೆ ಬರಂಗಿಲ್ಲ. ಆಮ್ಯಾಗ ಈಗ ಇಲ್ಲಿ ಅವ್ರ ಜಾಸೂಸ್ಗಳು ಇರ್ತಾರೆ, ಈಗ ಎಲ್ಲ ಹೆಸರು ಬರ್ಕೊಳ್ತಾರೆ, ಫೋನ್ ತೆಗೆದು ಕಳಿಸ್ತಾರೆ. ಈಗ ನಿಮ್ಗೆ ಹತ್ತು ನಿಮಿಷನಾಗ ಫೋನ್ ಬರ್ಲಿಕ್ಕೆ ಶುರು ಆಗ್ತಾರೆ, ಏ ನೀ ಇದ್ದೇನ, ನೀ ಇದ್ದೇನ, ನೀ ಇದ್ದೇನ, ಈಗ ಹತ್ತು ನಿಮಿಷನಾಗ ಬರ್ತಾವ ಫೋನ್.
ನಾವು ಹೋಗೋ ತಡ ಇಲ್ಲ, ನಿಮ್ಗೆಲ್ಲರಿಗೂ ಫೋನ್ ಬರ್ಲಿಕ್ಕೆ ಶುರು ಆಗ್ತಾವ. ಏ ನೀ ಹೋಗಿದ್ದಿಲ್ಲ, ನೀ ಹೋಗಿದ್ದಿಲ್ಲ. ಹೌದು, ನಾವು ಓಟ್ ಹಾಕೋದೇ ನೀವೇನು ತೋರ್ಸಿ ಹಾಕಲ್ಲ ಯಾರಿಗೂ ತೋರಿಸ್ತೀರ? ಗುಪ್ತವಾಗಿರ್ತೈತೆ, ಗುಪ್ತವಾಗಿ ಮತದಾನ ಮಾಡಿ. ಯಾರಿಗೇನು ಎದುರುವಂಥ ಅವಶ್ಯಕತೆ ಇಲ್ಲ. ನಿಮಗೆ ಯಾರು ಒಳ್ಳೆಯವ್ರದಾರ ಅವ್ರಿಗೆ ಆಯ್ಕೆ ಮಾಡ್ಬೇಕಂತ ವಿನಂತಿ ಮಾಡ್ಕೊಳಕ್ ಬಂದಿದ್ದೇವೆ. ಏನವರು ಫೋನ್ ಮುಖಾಂತರ ನಿಮ್ಗೆ ಹೇಳ್ತಾರ, ಅದರಿಂದ ಹೊರಗೆ ಬರ್ಬೇಕು ನೀವು. ನಿಮ್ಮ ತಾಲೂಕಿನ ಭವಿಷ್ಯದ ಪ್ರಶ್ನೆ ಇದೆ. ಹೀಗಾಗಿ ನಮ್ಮ ಪ್ಯಾನಲ್ಗೆ ಆಶೀರ್ವಾದ ಮಾಡಂತೇಳಿ ನನ್ನ ಮಾತು ಮುಗಿಸಿ ನಮಸ್ಕಾರ.